ಭಾರತ್ ಮಾತಾ ಕಿ ಜೈ. ಸ್ನೇಹಿತರೆ, ಈ 1975ರ ತುರ್ತು ಪರಿಸ್ಥಿತಿ ಯಾಕಾಯ್ತು ಅಂತಂತಂದ್ರೆ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಮುಂದುವರೆದಿಂದ ಸಂವಿಧಾನ ಏನು ರಚನೆ ಮಾಡಿದ್ರು, ಆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಅಲಹಾಬಾದ್ ಹೈಕೋರ್ಟು ಇಂದಿರಾ ಗಾಂಧಿಯವರ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು ಅನೈತಿಕ, ಅಕ್ರಮದಿಂದ ಕೂಡಿದೆ ಅಂತ ಹೇಳಿದ ತಕ್ಷಣನೇ ಎಲ್ಲಿ ತಮ್ಮ ಅಧಿಕಾರ ಮೊಟಕುತ್ತದೋ ಅಂತ ಹೇಳಿ ಈ ರಾಷ್ಟ್ರಪತಿಗಳು ಮುಂದಿಟ್ಟುಕೊಂಡು ಸಂವಿಧಾನಕ್ಕೊಂದು ತಿದ್ದುಪಡಿ ತಗೊಂಡ್ಬಂದು ಈ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೊಳಿಸಿ, ಪರಿಸ್ಥಿತಿನ ಜಾರಿಗೊಳಿಸಿ, ಒಂದು ಕಡೆ ಸಂವಿಧಾನ ವಿರೋಧಿ ಕಾರ್ಯ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ಸು ಇವತ್ತಿಗೆ ಸಂವಿಧಾನ, ರಾಷ್ಟ್ರಪತಿ ಅಂತ ಹೇಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ನೈತಿಕತೆ, ಹಕ್ಕು ಯಾವುದೂ ಇರೋದಿಲ್ಲ. ಎರಡನೇದಾಗಿ, ಈ ಸಂವಿಧಾನ ಪರವಾಗಿ ಹೋರಾಡ್ತಕ್ಕಂಥ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣರು ಇರ್ಬೋದು, ಆಗಿನ ಕಾಲದ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಜಾರ್ಜ್ ಫರ್ನಾಂಡಿಸ್ ಇರ್ಬೋದು, ಜೊತೆ ಜೊತೆಗೆ ನಮ್ಮ ಭಾರತೀಯ ಜನಸಂಘದ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಎಲ್.ಕೆ. ಅಡ್ವಾಣಿಯವರು ಇರ್ಬೋದು, ಇವ್ರನ್ನ ಎಲ್ಲರನ್ನೂ ತಗೊಂಡು ತುರ್ತು ಪರಿಸ್ಥಿತಿ ವಿರುದ್ಧ ಇವ್ರೇನು ಹೋರಾಡ್ತಾ ಇದ್ರು ದೇಶ ರಕ್ಷಣೆಗೋಸ್ಕರ, ಸಂವಿಧಾನ ರಕ್ಷಣೆಗೋಸ್ಕರ, ಇವ್ರನ್ನ ಎಲ್ಲರನ್ನೂ ಇಲ್ಲಿಗಲ್ ಆಗಿ ಆಲ್ಮೋಸ್ಟ್ ಆಲು ಕೆಲವೊಬ್ರನ್ನ ಬೆಂಗಳೂರು ಜೈಲಲ್ಲಿ, ಕೆಲವೊಬ್ರು ಬೇರೆ ಕಡೆಗೆ ಹಾಕಿದ್ರು. ಈ ಪತ್ರಿಕಾ ಸ್ವಾತಂತ್ರ್ಯ ಅದನ್ನು ಮೊಟಕುಗೊಳಿಸಿದ್ರು. ಈ ಸಂವಿಧಾನದ ಆಶಯ.